ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಕುಳಗಟ್ಟೆ ಗ್ರಾಮದಲ್ಲಿ ಗ್ರಾಮದ ಸಮಸ್ತ ಭಕ್ತ ಬಾಂಧವರ ಸಹಕಾರದೊಂದಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀರಾಮನವಮಿಯ ನಿಮಿತ್ತವಾಗಿ ಏಪ್ರಿಲ್ 6 ಮತ್ತು 7ನೇ ತಾರೀಕಿನಂದು ಗ್ರಾಮದ ಧಾರ್ಮಿಕ ಸಂಪ್ರದಾಯದಂತೆ ಶ್ರೀ ಆಂಜನೇಯ ಸ್ವಾಮಿ ದೇವರ ಬ್ರಹ್ಮರಥೋತ್ಸವ, ದಶಮಿಯ ದಿನದಂದು ಶ್ರೀ ಆಂಜನೇಯ ಸ್ವಾಮಿಯ ಮುಳ್ಳುಗದ್ದಿಗೆ ಮಹೋತ್ಸವ ಒಳಗೊಂಡಂತೆ ದೇವಸ್ಥಾನದ ಆವರಣದಲ್ಲಿ ಸಾಮೂಹಿಕ ವಿವಾಹ, ಜವಳ, ಮುದ್ರೆಧಾರಣೆ, ಅನ್ನದಾಸೋಹ, ಬಲೆಬಾನ ಸೇವೆ, ನಾಟಕ ಹೀಗೆ ವಿವಿಧ ಪ್ರಾಕಾರಗಳಲ್ಲಿ ಕುಳಗಟ್ಟೆ ಗ್ರಾಮದ ಸರ್ವ ಭಕ್ತ ಬಾಂಧವರು ಹಾಗೂ ಗುರು ಹಿರಿಯರು ಪೂರ್ವ ನಿಗದಿಯಂತೆ ನಿಯೋಜನೆ ಮಾಡಿಕೊಂಡಿರುವಂತಹ ರಥೋತ್ಸವದ ಧಾರ್ಮಿಕ ಕೈಂಕರ್ಯಗಳ ಸಲುವಾಗಿ ಅಗತ್ಯ ಪೂರ್ವ ಸಿದ್ಧತಾ ಕಾರ್ಯಗಳನ್ನು ಈಗಾಗಲೇ ದೇವಸ್ಥಾನದ ಪ್ರಾಂಗಣದಲ್ಲಿ ಕೈಗೊಳ್ಳಲಾಗಿದೆ. ದೇವಸ್ಥಾನದ ಸ್ವಚ್ಛತಾ ಕಾರ್ಯದಿಂದ ಶುಭಾರಂಭಗೊಂಡಂತಹ ರಥೋತ್ಸವದ ಕಾರ್ಯಚಟುವಟಿಕೆಗಳು ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶವನ್ನೆಲ್ಲ ಶುಚಿತ್ವಗೊಳಿಸುವ ಮೂಲಕ ತೇರು ಮನೆಯಿಂದ ರಥವನ್ನು ಹೊರತಂದು ರಥವನ್ನು ಶುದ್ಧೀಕರಿಸುವ ಜೊತೆಗೆ ದೇವಸ್ಥಾನದ ಆವರಣದಲ್ಲಿ ವಿದ್ಯುತ್ ದೀಪಾಲಂಕಾರ, ಉಚ್ಚಾಯ ಉತ್ಸವ, ದೇವಸ್ಥಾನಕ್ಕೆ ಅಲಂಕಾರ ಸಂಪನ್ಮೂಲಗಳನ್ನು ತಂದು ಅಳವಡಿಸುವುದರ ಜೊತೆಗೆ ವಿವಿಧ ಪ್ರಕಾರಗಳಲ್ಲಿ ಪೂರ್ವ ಸಿದ್ಧತಾ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ಅನ್ನದಾಸೋಹಕ್ಕೆ ಅಗತ್ಯವಾಗಿ ಬೇಕಾಗಿರುವಂತಹ ಆಹಾರ ಪದಾರ್ಥ ಹಾಗೂ ದವಸವನ್ನು ಭಕ್ತರ ಸಹಕಾರದೊಂದಿಗೆ ಸಂಗ್ರಹ ಮಾಡಿಕೊಳ್ಳುವ ಜೊತೆಗೆ ದೇವಸ್ಥಾನದ ಕಾರ್ಯಚಟುವಟಿಕೆಗೆ ಸಹಕಾರವನ್ನು ನೀಡಿರುವಂತಹ ಸಂಪನ್ಮೂಲದಿಂದ ನಾಡಿನ ವಿವಿಧೆಡೆಗಳಿಂದ ಬಂದು ಭಾಗವಹಿಸುವಂತಹ ಸಮಸ್ತ ಭಕ್ತ ಬಾಂಧವರಿಗೆ ಹಸಿವನ್ನು ನೀಗಿಸುವ ಸಲುವಾಗಿ ಅನ್ನದಾಸೋಹ ಸೇರಿದಂತೆ ಅಗತ್ಯ ಸಂಪನ್ಮೂಲಗಳ ಸೌಲಭ್ಯಗಳನ್ನು ಒದಗಿಸುವುದರ ಜೊತೆಗೆ ರಥೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಲು ಗ್ರಾಮದ ಗುರು ಹಿರಿಯರೆಲ್ಲರೂ ಗ್ರಾಮದ ಹಿರಿಯ ಕಿರಿಯ ಮುಖಂಡರ ಸಹಕಾರ ಸಹಭಾಗಿತ್ವವನ್ನು ಪಡೆಯುವುದರ ಮೂಲಕ ಸರ್ವರು ಸಂಘಟಿತರಾಗಿ ದೇವಸ್ಥಾನದ ಆವರಣದಲ್ಲಿ ರಥೋತ್ಸವದ ಅಗತ್ಯ ಪೂರ್ವ ಸಿದ್ಧತಾ ಕಾರ್ಯಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮೂಲಕ ಸಕಲ ಸಿದ್ಧತೆಗಳನ್ನು ಕೈಗೊಂಡಿರುವಂಥದ್ದು ನಿಜಕ್ಕೂ ಪ್ರೋತ್ಸಾಹದಾಯಕವಾಗಿರುವಂತಹ ಸಂಗತಿಯಾಗಿದೆ. ಗ್ರಾಮದ ಸರ್ವ ಭಕ್ತ ಬಾಂಧವರು ತಮ್ಮ ತಮ್ಮ ಮನೆಗಳಿಗೆ ಈಗಾಗಲೇ ಬಂಧು ಬಾಂಧವರನ್ನು ಬರಮಾಡಿಕೊಂಡಿದ್ದು, ಗ್ರಾಮದೇವರ ರಥೋತ್ಸವಕ್ಕೆ ಯಥಾಮತಿ ಯಥಾಶಕ್ತಿ ಸಹಕಾರವನ್ನು ಕೊಡಮಾಡುವುದರ ಮೂಲಕ ಪ್ರತಿಯೊಬ್ಬರೂ ರಥೋತ್ಸವವನ್ನು ಕಣ್ತುಂಬಿಕೊಳ್ಳುವಂತಹ ಕ್ಷಣಗಣನೆಗೆ ಕಾಯುತ್ತಿರುವಂಥದ್ದು ಕುಳಗಟ್ಟೆ ಗ್ರಾಮದ ರಥೋತ್ಸವದ ವಿಶೇಷವಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನೆಲ್ನ ಮೂಲಕ ಈ ಸಂದೇಶವನ್ನು ಪ್ರಸ್ತುತಪಡಿಸಲಾಗಿದ್ದು, ತಮಗೆಲ್ಲರಿಗೂ ಮೆಚ್ಚುಗೆ ಆಗಿದ್ದಲ್ಲಿ ತಾವೆಲ್ಲರೂ ಪ್ರೋತ್ಸಾಹಿಸಬೇಕಾಗಿ ಕೋರುತ್ತೇವೆ.